ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್.ಎಸ್. sudhindra kumar. ಎರಡು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರುವಂತಹ ಒಂದು ವಿಶೇಷ ಸುದ್ದಿ. ಮೊದಲದಾಗಿ, ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಅಭಿವೃದ್ಧಿ ಸಾಧ್ಯ. ಯಶವಂತಪುರ ಕ್ಷೇತ್ರಕ್ಕೆ ಜಯದೇವ ಮಾದರಿಯ ಆಸ್ಪತ್ರೆ, ಮಯೋ ಹಾಲ್ ಟೈಪ್ ಒಂದು ಕಟ್ಟಡ, ಇದು ಎಸ್ ಟಿ ಸೋಮಶೇಖರ್ ಹೇಳಿದಂಥ ಒಂದು ವಿಶೇಷವಾಗಿರ್ತಕ್ಕಂಥ ಸುದ್ದಿ. ಮತ್ತೊಂದು, BJP ರೈತ ಮೋರ್ಚಾ ರಾಜ್ಯ ಉಪಾಧ್ಯಕ್ಷ ಎಂ ರುದ್ರೇಶ್ರಿಂದ ಮೋದಿ ಹುಟ್ಟುಹಬ್ಬ ವಿಶೇಷ ಆಚರಣೆ. ಇದೆರಡು ವಿಚಾರ ನಿಮ್ಮ ಗಮನಕ್ಕೆ ತರುವ ಪ್ರಯತ್ನ ನಮ್ಮದು. ಮೊದಲದಾಗಿ, ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ರಾಜ್ಯದ ಅಭಿವೃದ್ಧಿ ಸಾಧ್ಯ. ನನ್ನ ಬಗ್ಗೆ ಕೆಲವೊಬ್ಬರು ಹೇಳ್ತಾರೆ, ಕಾಂಗ್ರೆಸ್ಸಲ್ಲಿದ್ದರು BJPಗೆ ಹೋದರು, BJPಲಿ ಗೆದ್ದರು, ಮತ್ತೆ ಕಾಂಗ್ರೆಸ್ಸಿಗೆ ಬಂದಿದ್ದಾರೆ ಅಂತ ಹೇಳಿ. ಯಾರು ಏನೇ ಹೇಳಿದರೂ ಕೂಡ ಅಭಿವೃದ್ಧಿ ಆಗಬೇಕು ಅಂದರೆ ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ ಅನ್ನುವಂಥ ಮಾತನ್ನು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಹೇಳಿದ್ದಾರೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಸರ್ ಎಂ ವಿಶ್ವೇಶ್ವರಯ್ಯ ಬಡಾವಣೆಯೊಳಗೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಕಟ್ಟಡದ ಕಾಮಗಾರಿಯ ವೀಕ್ಷಣೆ, ಅದರ ಜೊತೆಗೆ ಹೇರೋಹಳ್ಳಿಯಲ್ಲಿರ್ತಕ್ಕಂಥ ಡಯಾಲಿಸಿಸ್ ಸೆಂಟ್ರಿಗೆ ಆಂಬುಲೆನ್ಸನ್ನು ಕೊಡುಗೆ ಕೊಡುವ ಸಮಾರಂಭದೊಳಗೆ ಆರೋಗ್ಯ ಸಚಿವರ ಎದುರಿನೊಳಗೆ ಭಾಷಣವನ್ನು ಮಾಡ್ತಾ ಎಸ್ ಟಿ ಸೋಮಶೇಖರ್ ಹೇಳಿದ ಮಾತಿದು. ನಾನು ಆ ಪಕ್ಷ ಈ ಪಕ್ಷ ಯಾರೇನೇ ಮಾತನಾಡಬಹುದು, ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಅಭಿವೃದ್ಧಿ ಸಾಧ್ಯ. ನನ್ನನ್ನು ಈ ಬಾರಿ ಕಾಂಗ್ರೆಸ್ ಪಕ್ಷದವರಿಗೆ ಅನ್ನುವ ಭಾವನೆಯನ್ನು ಇಟ್ಟುಕೊಂಡು ವಿಶೇಷ ಅನುದಾನವನ್ನು ಎಲ್ಲರಿಗೂ ಬಿಡುಗಡೆ ಮಾಡಿದಂತೆ ಕಾಂಗ್ರೆಸ್ ಶಾಸಕರಿಗೆ ಬಿಡುಗಡೆ ಮಾಡಿದ ರೀತಿಯಲ್ಲಿಯೇ 50 ಕೋಟಿ ವಿಶೇಷ ಅನುದಾನ ಬಿಡುಗಡೆಯಾಗಿದೆ. ಮೇಜರ್ ರೋಡ್ಗಳಿಗೆ 75 ಕೋಟಿ ಹಣವನ್ನು ನನಗೆ ಬಿಡುಗಡೆಯನ್ನು ಮಾಡಿದ್ದಾರೆ ಎನ್ನುವಂತಹ ಮಾತುಗಳನ್ನು ಶಾಸಕರು ಹೇಳಿದರು. ಅದರ ಜೊತೆಯೊಳಗೆ ಈ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಜೊತೆಗೆ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳಾಗಬೇಕಾಗಿದೆ ಅನ್ನುವ ಮಾತುಗಳನ್ನು ಆಡ್ತಾ, ಒಂದು ಹೆರಿಗೆ ಆಸ್ಪತ್ರೆಗಾಗಿ 3.25 ಎಕರೆ ಜಾಗ BBMPಗೆ ರಿಜಿಸ್ಟರ್ ಮಾಡಿಕೊಳ್ಳಲಾಗಿದೆ. ಅಲ್ಲೂ ಕೂಡ ತಕ್ಷಣವೇ ಹೆರಿಗೆ ಆಸ್ಪತ್ರೆಯ ನಿರ್ಮಾಣಕ್ಕೆ ಮುಂದಾಗಬೇಕು ಅನ್ನುವಂತಹ ಮನವಿಯನ್ನು ಸೋಮಶೇಖರ್ ಮಾಡಿದರು. ಇನ್ನೊಂದು ಮಾತನ್ನು ಹೇಳಿದ್ರು, ಬೇರೆ ಬೇರೆ ಕಡೆ 5 ವಿಭಾಗಗಳು, ಈಗ ಏನು ಗ್ರೇಟರ್ ಬೆಂಗಳೂರು ಅಥಾರಿಟಿ ಆದ ಮೇಲೆ 5 ವಿಭಾಗಗಳಲ್ಲಿಯೂ ಕೂಡ ಜಯದೇವ ಆಸ್ಪತ್ರೆಯನ್ನು ತರಬೇಕು ಅನ್ನುವಂಥ ಒಂದು ಚಿಂತನೆ ಇದೆ. ಆ ರೀತಿ ಜಯದೇವ ಆಸ್ಪತ್ರೆ ಬರುವುದಾದರೆ ಯಶವಂತಪುರ ಕ್ಷೇತ್ರದಲ್ಲೇ ಬರಲಿ. ಸರ್ ಎಂ ವಿಶ್ವೇಶ್ವರಯ್ಯ ಬಡಾವಣೆಯಲ್ಲಿ ಇನ್ನೂ 3.5 3.75 ಎಕರೆ ಆಸ್ಪತ್ರೆಗೆ ಜಾಗ ಇದೆ ಅಂತ ಗೊತ್ತಿದೆ, ಅದನ್ನು ನಾನು ಮಾಡಿಸಿಕೊಡುತ್ತೇನೆ, ನಮ್ಮ ಕ್ಷೇತ್ರಕ್ಕೆ ಬರಲಿ ಜಯದೇವ ಆಸ್ಪತ್ರೆ ಅಂತ ಹೇಳಿದರು. ಅದರ ಜೊತೆಗೆ ಪಶ್ಚಿಮ ವಲಯ GBA ಏನಾಗಿದೆ, ಅದಕ್ಕೆ ಮೇಯೋ ಹಾಲ್ ರೀತಿ ಒಳಗೆ ಒಂದು ಕಟ್ಟಡದ ನಿರ್ಮಾಣವಾಗಬೇಕು. ಅದಕ್ಕೂ ಕೂಡ ಸರ್ ಎಂ ವಿಶ್ವೇಶ್ವರಯ್ಯ ಬಡಾವಣೆಯಲ್ಲಿ ಜಾಗ ಇದೆ. ಆ ಮೇಯೋ ಹಾಲ್ ರೀತಿ ಒಳಗೆ ಕಟ್ಟಡವನ್ನು ನನ್ನ ಕ್ಷೇತ್ರದಲ್ಲೇ ಕಟ್ಟಿ ಅನ್ನುವಂಥದ್ದು ಸೋಮಶೇಖರ್ ಅವರ ಮಾತುಗಳು. ಅವ್ರು ಏನು ಹೇಳಿದ್ರು ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಕಾಂಗ್ರೆಸ್ ಪಕ್ಷದಿಂದ ಅಭಿವೃದ್ಧಿ ಸಾಧ್ಯ ಅಂತ ಹೇಳಿದ್ದಾರೆ. ಅದಕ್ಕೆ ಚರ್ಚೆಗಳಾಗಬಹುದು, ಚರ್ಚೆಗಳು ನಮಗೆ ಅಗತ್ಯ ಇಲ್ಲ. ಸೋಮಶೇಖರ್ ಅವರು ಹೇಳಿದಂಥ ಮಾತುಗಳನ್ನು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ. ಅವ್ರು ಏನು ಹೇಳಿದ್ರು ಅನ್ನುವಂಥದ್ದನ್ನು ಕೇಳಿಸ್ಕೊಳ್ಳಿ.
ವಿಶ್ವೇಶ್ವರಯ್ಯ ಬಡಾವಣೆ ಸುಮಾರು 2.5 ಎಕರೆ CA ಜಾಗ. ಇದಕ್ಕೆ ಸರ್ಕಾರಿ ಹಾಸ್ಪಿಟಲ್ ಅಂತಲೇ ಮೆನ್ಷನ್ ಆಗಿತ್ತು. ಅದಕ್ಕೆ ಸುಮಾರು 9 ಕೋಟಿ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಗೆ ಕಟ್ಟಬೇಕಾಗಿತ್ತು. ಆ 9 ಕೋಟಿನೂ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಗೆ ಸರ್ಕಾರದಿಂದ ಕೊಡಿಸಿ ಸುಮಾರು 209 ಕೋಟಿ 250 ಬೆಡ್ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮೊದಲನೇ ಕಂತು ಬಿಡುಗಡೆ ಆಗಿತ್ತು, ಎರಡನೇ ಕಂತು ಬಿಡುಗಡೆ ಆಗಿರಲಿಲ್ಲ.
ಹಾಂ ಸರ್, ಅಡ್ಡ ಬರಬೇಡಿ ಸರ್.
ನಾನು ಒಂದೇ ಸಾರಿ ದಿನೇಶ್ ಗುಂಡೂರಾವ್ ಭೇಟಿ ಮಾಡಿ ಈ ತರ ಎರಡನೇ ಇನ್ಸ್ಟಾಲ್ಮೆಂಟ್ ಬಿಡುಗಡೆ ಆಗಬೇಕು ಹಾಸ್ಪಿಟ್ಲಿಗೆ, ತಾವು ನಮ್ಮ ಸರ್ಕಾರದ ಮಂತ್ರಿಗಳು, ತಾವು ಅದನ್ನ ಕೂಡಲೇ ಬಿಡುಗಡೆ ಮಾಡಿಸಿ ಈ ಹಾಸ್ಪಿಟ್ಲು ಕಂಟಿನ್ಯೂ ಆಗಬೇಕಾದ್ರೆ ತಮ್ಮ ಕೊಡುಗೆ ನಮಗೆ ಬೇಕು ಅಂತೇಳಿ ನಾನು ರಿಕ್ವೆಸ್ಟ್ ಮಾಡಾದ್ಮೇಲೆ ಅವರು ಒಂದೇ ದಿವಸ ಸಂಬಂಧಪಟ್ಟಂತ ಅಧಿಕಾರಿಗಳೆಲ್ಲ ಕರೆಸಿ ಎರಡನೇ ಇನ್ಸ್ಟಾಲ್ಮೆಂಟ್ನ ಬಿಡುಗಡೆ ಮಾಡಿಸಿ ಟೆಂಡರ್ ಕೂಡ ಆಗಿದೆ.
ಹಾಂ, ಅಡ್ಡ ಬರಬೇಡಿ ಅಣ್ಣ, ಸೈಡ್ ಬನ್ನಿ ಸ್ವಲ್ಪ. ನೀವು ಅಡ್ಡ ಅಡ್ಡನೇ ಬರ್ತೀರ ನೀವು.
ಎಲ್ಲ ಫೈನಲ್ ಆಗಿ ಇವತ್ತು ವೀಕ್ಷಣೆಗೆ ಅವರು ಬಂದಿದ್ದಾರೆ. ಬಹಳ ಸಂತೋಷ. ಗಣೇಶ ಫೀಲ್ಡ್ ಸುಮಾರು ವರ್ಷದಿಂದ ಅದು CA ಜಾಗ ಅಂತೇಳಿ ಯಾರು ಅದನ್ನ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬರ್ತಾ ಇದ್ರು. ಅದನ್ನು ಕೂಡ ಉಪಮುಖ್ಯಮಂತ್ರಿಗಳ ಗಮನಕ್ಕೆ ತಂದಂತ ಸಮಯದಲ್ಲಿ 4 ಕೋಟಿ 91 ಲಕ್ಷ, 9 ಕೋಟಿ ಕಟ್ಟಬೇಕು ಅಂತಕ್ಕಂಥದ್ದು BDA ಕೇಳಿದ್ರು. ಅದನ್ನ 50% 4 ಕೋಟಿ 91 ಲಕ್ಷ ಹಣವನ್ನ ಕಟ್ಟಿಸಿ ಕಾರ್ಪೊರೇಷನ್ಗೆ ಆ ಗಣೇಶ ಫೀಲ್ಡ್ನ ಟ್ರಾನ್ಸ್ಫರ್ ಮಾಡ್ತಕ್ಕಂಥದ್ದು ಮಾಡಿ ಈಗ CA ಜಾಗದ ಬದಲು ಗಣೇಶ ಫೀಲ್ಡ್ ಬಹು ದಿವಸದ ಕೆಂಗೇರಿ ಉಪನಗರ ಸುತ್ತಮುತ್ತಲದ ಬೇಡಿಕೆ.
ಅಣ್ಣ, ಒಂದು 5 ನಿಮಿಷ ಇರಿ ಅಣ್ಣ, ಅಡ್ಡ ಬರಬೇಡಿ.
ಈ ತರದ್ದು ಕೂಡ ಅನೇಕದು. ಕೆಂಗೇರಿ ಉಪನಗರಕ್ಕೆ ಬರ್ತಕ್ಕಂಥ ಬ್ರಿಡ್ಜ್ ಕೂಡ ಒನ್ ವೇ ಆಗಿದೆ, ಅದು ಡಬಲ್ ವೇ ಮಾಡ್ತಕ್ಕಂಥದ್ದು ಕೂಡ ಉಪಮುಖ್ಯಮಂತ್ರಿಗಳಿಗೆ ಮನವಿ ಮಾಡಾದ್ಮೇಲೆ ಅವರು ಕೂಡ ಕಾರ್ಪೊರೇಷನ್ ಬಜೆಟ್ ನಲ್ಲಿ ಸುಮಾರು 20 ಕೋಟಿ ಅನುದಾನವನ್ನು ಕೂಡ ಒದಗಿಸಿದ್ದಾರೆ. ಅದು ಟೆಂಡರ್ ಕೂಡ ಪ್ರೋಸೆಸ್ ಆಗಿದೆ. ಹೀಗೆ ಅನೇಕ ಡೆವಲಪ್ಮೆಂಟ್ ಕಾಂಗ್ರೆಸ್ ಪಕ್ಷದಲ್ಲಿ ಪಕ್ಷ ನಮಗೆ ದಿನೇಶ್ ಗುಂಡೂರಾವ್ ಅವರು, ನಾನು ಕೂಡ ಅವರ ಅಭಿಮಾನಿ, ಅವರ ಅಧ್ಯಕ್ಷರಾಗಿದ್ದಾಗಲೂ ಕೂಡ ನನಗೂ ಕೂಡ ಶಾಸಕರಾಗಿ ಅವಕಾಶ ಕೊಟ್ಟಿದ್ರು. ಅದೆಲ್ಲ ಕೆಲವರು ಹೇಳ್ತಿದ್ದಾರೆ, ಬಿಜೆಪಿಯಿಂದ ಕಾಂಗ್ರೆಸ್ ಇಂದ ಬಿಜೆಪಿ ಹೋದ, ಬಿಜೆಪಿಯಿಂದ ಮತ್ತೆ ಕಾಂಗ್ರೆಸ್ ಅಂತ ಹೇಳಿ. ಆದ್ರೆ ಇವೆಲ್ಲ ಈ ಕ್ಷೇತ್ರ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ನಾವು ಕಾಂಗ್ರೆಸ್ ಜೊತೆಗೆ ಕೈ ಜೋಡಿಸ್ಬೇಕಾಗಿತ್ತು. ಆದ್ರೆ ಕಾಂಗ್ರೆಸ್ ಜೊತೆ ಕೈ ಜೋಡಿಸ್ತಾನೆ, ಬಿಜೆಪಿ ಗೆದ್ದು ಅಂತ ಹೇಳ್ತಾರೆ. ಆದ್ರೆ ಇದೆಲ್ಲ ಡೆವಲಪ್ ನಾನು ಹೇಳ್ತಾ ಇರೋದು ನಿಮ್ಗೆ 2-3%, ಇನ್ನೂ ಅನೇಕ ಡೆವಲಪ್ಮೆಂಟ್ ಕೂಡ ಇದೆ. ಈಗ ರಾಜಕಾಲುವೆ 232 ಕೋಟಿ ಬಿಡುಗಡೆ ಮಾಡಿದ್ದಾರೆ. ನಮ್ಮ ಮುಖ್ಯಮಂತ್ರಿಗಳು ದಿನೇಶ್ ಗುಂಡೂರಾವ್ ಎಲ್ಲ ಮಂತ್ರಿಗಳು ಸೇರಿ ಕಾಂಗ್ರೆಸ್ ಪಕ್ಷಕ್ಕೂ 50 ಕೋಟಿ ಕೊಡಬೇಕು ಅಂತ ಸಂದರ್ಭದಲ್ಲಿ ಸೋಮಶೇಖರ್ನು ಕೂಡ ಕರೆಸಿ ಕಾಂಗ್ರೆಸ್ ಲೆಕ್ಕದಲ್ಲಿ ಅವ್ರಿಗೂ 50 ಕೋಟಿ ಕೊಡಬೇಕು ಅಂತಕ್ಕಂಥದ್ದನ್ನ ಮುಖ್ಯಮಂತ್ರಿಗಳು ನಮ್ಮ ಕ್ಷೇತ್ರಕ್ಕೂ ಕೂಡ 50 ಕೋಟಿ ಹಣ ಘೋಷಣೆಯನ್ನ ಮಾಡಿದ್ದಾರೆ. ಆಮೇಲೆ ಮೇಜರ್ ರೋಡ್ಗೆ ಸುಮಾರು 75 ಕೋಟಿ ಅನುದಾನವನ್ನ ಕೂಡ ಕೊಟ್ಟಿದ್ದಾರೆ. ಇವೆಲ್ಲ ನನ್ನಿಂದ ಅಂತಲ್ಲ, ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ, ಮುಖ್ಯಮಂತ್ರಿಗಳೇ ಉಪಮುಖ್ಯಮಂತ್ರಿಗಳಿಗೆ ಈಗ ಭೇಟಿ ಮಾಡಿ ನಮ್ಮ ಕ್ಷೇತ್ರದಲ್ಲಿ ಏನೆಲ್ಲ ಆಗಬೇಕು ಡೆವಲಪ್ಮೆಂಟ್ ಅಂತ ಹೋಗಿ ರಿಕ್ವೆಸ್ಟ್ ಮಾಡಿದ ಪ್ರಯುಕ್ತ ಇಷ್ಟೆಲ್ಲ ಡೆವಲಪ್ಮೆಂಟ್ ಕೂಡ ಆಗಿದೆ. ಇದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅರ್ಧ ನಿಂತ ಸಂದರ್ಭದಲ್ಲಿ ದಿನೇಶ್ ಅವರು ಬಹಳ ಸಹಾಯ ಕೂಡ ಮಾಡಿ ಇವತ್ತು ಎರಡನೇ ಕಂತು ಬಿಡುಗಡೆ ಮಾಡಿಸಿ ಇದೆಲ್ಲ ಪ್ರೋಸೆಸ್ ಆಗ್ಬೇಕಾದ್ರೆ ದಿನೇಶ್ ಗುಂಡೂರಾವ್ರವರ ಕೊಡುಗೆ. ಅದಕ್ಕೆ ಅವ್ರನ್ನ ನಮ್ಮ ಕ್ಷೇತ್ರದ ಎಲ್ಲರ ಪರವಾಗಿ ನಾನು ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾರೆ. ಎಕರೆ 3.5 ಎಕರೆ ವಿಶ್ವೇಶ್ವರಯ್ಯ ಬಡಾವಣೆಯಲ್ಲಿ ಇದೆ ಅಂತಕ್ಕಂಥದ್ದು ನಮ್ಮ DS ಗೌಡ್ರು, ನಮ್ಮ ರಮೇಶ್ ಗೌಡ್ರೆಲ್ಲ ಹೇಳ್ತಿದ್ದಾರೆ. ಅದನ್ನು ಐಡೆಂಟಿಫಿಕೇಶನ್ ಮಾಡಿದ್ರೆ ಏನು ನಮ್ಮ ಬೆಂಗಳೂರು ವೆಸ್ಟ್ ಕಾರ್ಪೊರೇಷನ್ ಆಗಿದೆ, ನಮ್ಮ ಕ್ಷೇತ್ರದಲ್ಲೇ ಮೇಯೋ ಹಾಲ್ ಟೈಪು ಕಟ್ಟಡವನ್ನ ಕಟ್ತಕ್ಕಂಥದ್ದು ಕೂಡ ಮಾಡ್ತೇವೆ. ಈಗ ತಾನೇ ಜಯದೇವ ಹಾಸ್ಪಿಟ್ಲಿನ 5 ಕಾರ್ಪೊರೇಷನ್ಗೆ 5 ಜಯದೇವ ಹಾಸ್ಪಿಟ್ಲಿನ ಮಾಡಬೇಕು ಅಂತಕ್ಕಂಥದ್ದು ಏನಿದೆ, ಆ ಥರ ಏನಾದ್ರು ಜಯದೇವ ಹಾಸ್ಪಿಟ್ಲು 5 ಕಾರ್ಪೊರೇಷನ್ಗೆ 5 ಮಾಡೋದಾದ್ರೆ ಅದಕ್ಕೂ ನಮ್ಮ ಕ್ಷೇತ್ರದಲ್ಲೇ ವಿಶ್ವೇಶ್ವರಯ್ಯ ಬಡಾವಣೆಯಲ್ಲಿ ಜಾಗನ ಕೂಡ ಕೊಡಿಸ್ತಕ್ಕಂಥದ್ದು, 2 ಎಕರೆ 3 ಎಕರೆ ಅದನ್ನು ಕೂಡ ಕೊಡಿಸ್ತಕ್ಕಂಥದ್ದು. ಹೀಗೆ ಸಾರ್ವಜನಿಕವಾಗಿ ಸಾರ್ವಜನಿಕರಿಗೆ ಏನೆಲ್ಲ ಅನುಕೂಲ ಆಗ್ತದೆ ಆ ಅನುಕೂಲ ಮಾಡ್ತಕ್ಕಂಥದ್ದಕ್ಕೆ ಸರ್ಕಾರ ನಾವು ಹೋಗಿ ರಿಕ್ವೆಸ್ಟ್ ಮಾಡ್ಲೇಬೇಕಾಗ್ತದೆ. ಅದು ಬಿಟ್ರೆ ನಾನು ವೈಯಕ್ತಿಕವಾಗಿ ಸರ್ಕಾರಕ್ಕೆ ಏನು ನಾನು ಸ್ವಂತ ಮಾಡ್ಕೊಡಿ ಅದ್ ಮಾಡ್ಕೊಡಿ ಅಂತ ಕೂಡ ಏನು ಕೇಳೋದಿಲ್ಲ. ಯಾರು ಏನೇ ಹೇಳಲಿ, ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ನೇತೃತ್ವದ ಸರ್ಕಾರ.
ಸೋಮಶೇಖರ್ ಹೇಳಿದ್ದನ್ನು ಕೇಳಿದ್ರಿ. ಅದಾದ ಮೇಲೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಮಾತನಾಡೋ ಮಾತನ್ನು ಹೇಳಿದ್ರು. ನಾನು ಮತ್ತು ಸೋಮಶೇಖರ್ ಅವರು ಕಾಂಗ್ರೆಸ್ ಪಕ್ಷದೊಳಗೆ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿದ್ದೇವೆ. ಅವರು ಜಿಲ್ಲಾ ಅಧ್ಯಕ್ಷರಾಗಿದ್ದರು, ನಾನು ನಗರಾಧ್ಯಕ್ಷನಾಗಿ ಕೆಲಸವನ್ನು ಮಾಡಿದ್ದೇವೆ. ಜಿ ಪರಮೇಶ್ವರ್ ರಾಜ್ಯಾಧ್ಯಕ್ಷರಾಗ ಸಾಕಷ್ಟು ಸಹಕಾರವನ್ನು ಕೊಟ್ಟಿದ್ದರು, ಅದನ್ನು ನೆನಪಿಸಿಕೊಳ್ಳುತ್ತೇನೆ ಅಂಥೇಳಿ ಹಳೆಯ ನೆನಪುಗಳನ್ನು ಕೂಡ ಮೊದಲಿಗೆ ಮೆಲುಕನ್ನು ಹಾಕಿದ್ರು. ಹಾಕಿ ನಂತರದೊಳಗೆ ಹೇಳಿದ್ರು, ಏನು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಕಟ್ಟಡದ ಕಾಮಗಾರಿಯನ್ನು ನಾನು ವೀಕ್ಷಣೆಯನ್ನು ಮಾಡಿದ್ದೇನೆ. ಮುಂದಿನ ವರ್ಷ ಆಗಸ್ಟ್ ಒಳಗಾಗಿ, ಇದು ಸೆಪ್ಟೆಂಬರ್ ಆಗಸ್ಟ್ ಒಳಗಾಗಿ ಕಾಮಗಾರಿ ಪೂರ್ಣವಾಗಬೇಕು, ಉದ್ಘಾಟನೆಯಾಗಬೇಕು ಅಂಥೇಳಿ ಸೂಚನೆಯನ್ನು ಕೊಟ್ಟರು. ಅಷ್ಟೇ ಹೇಳಿಲ್ಲ, ಕೇವಲ ಉದ್ಘಾಟನೆ ಅಂದರೆ ಕಟ್ಟಡದ ಉದ್ಘಾಟನೆ ಮಾತ್ರ ಅಲ್ಲ, ಸಿಬ್ಬಂದಿ ಮತ್ತು ಎಕ್ವಿಪ್ಮೆಂಟ್ ಸಮೇತವಾಗಿ ಉದ್ಘಾಟನೆ ಆಗಬೇಕು ಅನ್ನುವಂಥ ಮಾತುಗಳನ್ನು ಹೇಳುವುದರ ಜೊತೆಗೆ ಸ್ಥಳೀಯರು ಅನೇಕರು ಒಂದು ಮನವಿಯನ್ನು ಕೊಟ್ಟರು. ಮಹಿಳೆಯರು ದಿನೇಶ್ ಗುಂಡೂರಾವ್ ಅವರಿಗೆ ಮನವಿಯನ್ನು ಕೊಟ್ಟು ಶೀಘ್ರಾತಿ ಶೀಘ್ರದಲ್ಲಿಯೇ ಹೆರಿಗೆ ಆಸ್ಪತ್ರೆಯ ನಿರ್ಮಾಣವಾಗಬೇಕು ಅನ್ನುವಂಥ ಮನವಿಯನ್ನು ಕೊಟ್ಟರು. ಆ ಮನವಿಯನ್ನು ಸ್ವೀಕರಿಸಿದ ದಿನೇಶ್ ಗುಂಡೂರಾವ್ ಅವರು ಈ ಬಜೆಟ್ನಲ್ಲಿ ಅದಕ್ಕೆ ಅವಕಾಶವಿಲ್ಲ, ಮುಂದಿನ ವರ್ಷದ ಆಯವ್ಯಯದಲ್ಲಿ ಅದಕ್ಕೆ ಅವಕಾಶ ಮಾಡಿಕೊಡುವ ಭರವಸೆಯನ್ನು ದಿನೇಶ್ ಗುಂಡೂರಾವ್ ಕೊಟ್ಟಿದ್ದಾರೆ. ಹಾಗಂದಾಕ್ಷಣ ಮುಂದಿನ ವರ್ಷ ಆಗತ್ತೆ ಅಂತ ಭಾವನೆ ಬೇಡ. ಈ ಸೋಮಶೇಖರ್ ಅವರು ಒಂದು ರೀತಿಯ ಹಠವಾದಿ, ಸರ್ಕಾರದ ಕಾನೂನೇ ಒಂದು ಕಡೆಗಿರುವುದು. ಸೋಮಶೇಖರ್ ಅವರ ಚಾಕಚಕ್ಯತೆ, ಚಾಣಾಕ್ಷತನದಿಂದ ಈ ವರ್ಷವೇ ಅದನ್ನು ಮಾಡಿದ್ರು ಅಚ್ಚರಿ ಪಡುವಂಥದ್ದೇನಿಲ್ಲ. ವಿಶೇಷ ಅನುದಾನಗಳನ್ನು, ವಿಶೇಷ ಒತ್ತಡವನ್ನು ತಂದು ಕಾಮಗಾರಿಯನ್ನು ಎಸ್ ಟಿ ಸೋಮಶೇಖರ್ ಆರಂಭಿಸಿದರೂ ಅಚ್ಚರಿ ಇಲ್ಲ ಅನ್ನುವಂಥ ಮಾತುಗಳನ್ನು ಹೇಳ್ತಾ ದಿನೇಶ್ ಗುಂಡೂರಾವ್ ಮಾತಾಡಿದಂತ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಯಶವಂತಪುರ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ನನ್ನ ಆತ್ಮೀಯ ಸ್ನೇಹಿತರು ಆದಂಥ ಸನ್ಮಾನ್ಯ ಎಸ್ ಟಿ ಸೋಮಶೇಖರ್ ಅವರೇ, ಅವರು ನಾನು ಜೊತೆಯಲ್ಲೇ 2012ನೇ ಇಸ್ವಿಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳಾಗಿದ್ದರು. 2012 ಇಸ್ವಿಯಲ್ಲಾಗಿ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅಧ್ಯಕ್ಷರಾಗಿದ್ದಾಗ ಬೆಂಗಳೂರಿನ ಅಧ್ಯಕ್ಷ ನಾನಾಗಿದ್ದೆ, ಬೆಂಗಳೂರಿನ ನಗರ ಅಧ್ಯಕ್ಷರು ಅರ್ಬನ್ ಡಿಸ್ಟ್ರಿಕ್ಟ್ ಅವರು ಸೋಮಶೇಖರ್ ಆಗಿದ್ದರು. ನಾವಿಬ್ಬರು ಒಟ್ಟಿಗೆ ಆ ಸಂದರ್ಭದಲ್ಲಿ ಬಹಳ ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷ ಸಂಘಟನೆಯನ್ನ ಇಲ್ಲಿ ಬೆಂಗಳೂರು ನಗರದಲ್ಲಿ ಬಹಳ ಬಲಿಷ್ಠವಾಗಿ ಇವತ್ತು ಪರಮೇಶ್ವರ್ ಅವರು ಸಾಹೇಬರ ನೇತೃತ್ವದಲ್ಲಿ ಮಾಡಿರ್ತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ ಇದ್ದೀನಿ. ಮತ್ತು ಅವರು ಕೂಡ ಹಲವಾರು ವರ್ಷಗಳ ಕಾಲ ನಿರಂತರವಾಗಿ ಜನಸೇವೆ ಮತ್ತು ಸಂಘಟನೆಯನ್ನು ಮಾಡಿಕೊಂಡು ಬಹುಶಃ ಯಾವುದೇ ಪ್ರತಿಯೊಂದು ಹಂತದಲ್ಲೂ ಕೂಡ ಸಂಘಟನೆಗೆ ಮುಂಚೂಣಿಲಿರ್ತಕ್ಕಂಥ ಒಬ್ಬ ನಾಯಕ ಅಂತ ಹೇಳಿದ್ರೆ ನಮ್ಮ ಸೋಮಶೇಖರ್.
ಆದ್ರಿಂದ ಇಲ್ಲಿ ಅವರ ಕ್ಷೇತ್ರದಲ್ಲಿ ನಾನು ಸಚಿವನಾಗಿ ಪ್ರಥಮ ಬಾರಿಗೆ ಈ ಒಂದು ಅಧಿಕೃತವಾಗಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥ ನನಗೂ ಕೂಡ ಬಹಳ ಸಂತೋಷ ಆಗ್ತಾ ಇದೆ. 2023 ಶುರು ಆಯ್ತು, ಜೂನ್ 23 ಶುರು ಆಯ್ತು. ಈಗ ನಾವು ಸೆಪ್ಟೆಂಬರ್ 25ರಲ್ಲಿ ಇದ್ದೀವಿ. ಇನ್ನು ಮುಂದಿನ ವರ್ಷಕ್ಕೆ ಇದೇ ಆಗಸ್ಟ್ ಸೆಪ್ಟೆಂಬರ್ ಅಂತ ಇದೆ, ಸೆಪ್ಟೆಂಬರ್ಗಿಂತ ಮುಂಚೆನೆ ಮುಗಿಸ್ಬೇಕು ಅಂತ ನಾನು ಹೇಳ್ತೇನೆ. ಬರೋ ಸೆಪ್ಟೆಂಬರ್ಗೆ ಅವ್ರು ಹೇಳಿದ್ದಾರೆ, ಆದ್ರೆ ಅಲ್ಲಿವರೆಗೂ ಕಾಯ್ಬಾರ್ದು, ಅದಕ್ಕಿಂತ ಇನ್ನೂ ಮುಂಚೆನೆ ಅದನ್ನ ಎಲ್ಲ ರೆಡಿಯಾಗಿ ಮುಂದಿನ ಒಂದು ಆಗಸ್ಟ್ ತಿಂಗಳಲ್ಲೇ ಇದು ಉದ್ಘಾಟನೆ ಆಗ್ತಕ್ಕಂಥದ್ದು ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕಾಂಟ್ರಾಕ್ಟರ್ಗೆ, ಇಂಜಿನಿಯರ್ಗೆ ಹೇಳ್ತೇನೆ. ಯಾಕಂದ್ರೆ ಕೆಲಸ ಮುಗಿಬೇಕು. ಇದರಲ್ಲಿ 109 ಕೋಟಿಯಲ್ಲಿ ಇದರ ಕಟ್ಟಡಕ್ಕೂ ಕೂಡ ದುಡ್ಡಿದೆ, ಎಕ್ವಿಪ್ಮೆಂಟ್ಗೂ ಕೂಡ ದುಡ್ಡಿದೆ, ಸಿಬ್ಬಂದಿಗೂ ಕೂಡ ಸ್ವಲ್ಪ ದುಡ್ಡಿದೆ, ಕ್ವಾರ್ಟರ್ಸ್ ಕಟ್ಟೋದಕ್ಕೂ ಕೂಡ ದುಡ್ಡಿದೆ. ಅದ ನಂತರ ಏನ್ HR ಇದೆ, ಇದಕ್ಕೆ ಅಗತ್ಯ ಇರುವಂತ ಏನೇನು ಅದೆಲ್ಲ ಕೂಡ ಸರ್ಕಾರ ಮಟ್ಟದಲ್ಲಿ ಸ್ಯಾಂಕ್ಷನ್ ಮಾಡ್ಕೋಬೇಕು. ಅದಕ್ಕೆ ಇನ್ನು ಇದೊಂದು ಕಟ್ಟಡ ಇನ್ನೊಂದು 3-4 ತಿಂಗಳು ಇದ್ದಾಗಲೇನೆ ಅಥವಾ 5 ತಿಂಗಳು ಇದ್ದಾಗಲೇ ನೀವು ಒಂದು ಪ್ರಪೋಸಲ್ ಕಳಿಸ್ಬೇಕಾಗ್ತದೆ. JD medical ಮುಖಾಂತರ ಕಳಿಸ್ಕೊಡಿ. 5 ತಿಂಗಳು ಇದ್ದಾಗಲೇ ಕಟ್ಟಡ ಫಿನಿಶ್ ಆಗೋ ಟೈಮಲ್ಲಿ ಇದ್ದಾಗಲೇ ನಾವು ಕಳಿಸಿದ್ರೆ ಅಷ್ಟೊತ್ತಿಗೆ ನಾವು ಅದನ್ನ ಇದಕ್ಕೆ ಅಗತ್ಯ ಇರುವಂತ ಡಾಕ್ಟರ್ಸ್ ಏನ್ ಬೇಕು, ನರ್ಸ್ ಎಷ್ಟು ಬೇಕು, ಗ್ರೂಪ್ ಡಿ ಎಷ್ಟು ಬೇಕು, ಟೆಕ್ನಿಷಿಯನ್ ಎಷ್ಟು ಬೇಕು, ಎಲ್ಲವನ್ನು ಕೂಡ ನಾವು ಸ್ಯಾಂಕ್ಷನ್ ತಗೊಳ್ಬೇಕಾಗ್ತದೆ. ಅದಕ್ಕೆ ಅದನ್ನು ಕೂಡ, ಯಾಕಂದ್ರೆ ಉದ್ಘಾಟನೆ ಆದಾಗ ಕೇವಲ ಬಿಲ್ಡಿಂಗ್ ಉದ್ಘಾಟನೆ ಆಗ್ಬಾರ್ದು, ಎಲ್ಲ ಸಿಬ್ಬಂದಿ, ಎಕ್ವಿಪ್ಮೆಂಟ್, ಸ್ಟಾಫ್ ಎಲ್ಲ ಸಮೇತ ಉದ್ಘಾಟನೆ ಆಗ್ಬೇಕು. ಇಲ್ಲಾಂದ್ರೆ ಕಟ್ಟಡ ಮಾಡ್ಬಿಟ್ಟು ಅದನ್ನ ಖಾಲಿ ಬಿಟ್ಟು ನಾವು ಸುಮ್ಮನೆ ಆಮೇಲೆ ಮತ್ತೆ ಅದಕ್ಕೊಂದು 6 ತಿಂಗಳು ತಗೋಬಾರ್ದು. ಅದಕ್ಕೋಸ್ಕರನೇ ಖಂಡಿತವಾಗಿ ಅದನ್ನು ಮಾಡೋಣ. ಆಯುರ್ವೇದದಲ್ಲಿ ಈ ವರ್ಷ ಆಯುರ್ವೇದ ಎಲ್ಲ ಬಹಳ ನಮ್ಗೆ ಈಗ ಒತ್ತಡದಲ್ಲಿ ನಾವು
ಮೇಡಮ್, ಈ ಕಡೆ, ಈ ಕಡೆ ಒಂಚೂರು ಈ ಕಡೆ ನೋಡಿ. ಇಲ್ಲಿ ಇಲ್ಲಿ, ಈ ಕಡೆ, ಈ ಕಡೆ ಒಂಚೂರು. ಅಡ್ಡ ಬರ್ಬೇಡಿ, ಅಡ್ಡ ಬರ್ಬೇಡಿ ಮೇಡಮ್. ಇಲ್ಲಿ ನೋಡಿ, ನೋಡಿ ಒಂಚೂರು.
ಇಲ್ಲ, ಇಲ್ಲೂ ಕೂಡ ಈ ಆಸ್ಪತ್ರೆ ಕೂಡ ತಾಯಿ ಮಕ್ಕಳ ಸೇವೆ ಇರ್ತದಮ್ಮ, ಇರೋದಿಲ್ಲ ಅಂತಲ್ಲ. ನೋಡೋಣ, ಅದನ್ನ ನಾನು ಒಂದು ರಿಪೋರ್ಟ್ ಅನ್ನ ತಯಾರು ಮಾಡಿ ಕೇಳ್ತೀನಿ. ಅದು ಮುಂದಿನ ಆಯುರ್ವೇದ ನೋಡೋಣ. ಈ ಬಜೆಟ್ ಅಲ್ಲಿ ಆಗೋದಿಲ್ಲ, ಬರೋ ಮುಂದಿನ ವರ್ಷದ ಬಜೆಟ್ ನಲ್ಲಿ ಖಂಡಿತ ಇದ್ರ ಬಗ್ಗೆ ನಾನು ಗಮನ ಕೊಡ್ತೀನಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ಪುರದಲ್ಲಿ ಸೋಮಶೇಖರ್ ಅವರು ಒಬ್ಬ ಅಭಿವೃದ್ಧಿಯ ಹರಿಕಾರ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಅವರು ಅದೇ ಉದ್ದೇಶ ಇಟ್ಕೊಂಡು ನಮ್ಮ ಕ್ಷೇತ್ರದ ಶಾಸಕನಾಗಿ ಕೆಲಸ ಆಗ್ಬೇಕು ಅಂತ ಒಂದೇ ಉದ್ದೇಶದಿಂದ ಅವರು ಇವತ್ತು ಅವರು ಒಂದೊಂದ್ಸಲ ಆ ಉದ್ದೇಶದ ಅನುಸಾರ ಕೆಲವು ಕ್ರಮಗಳು ತಗೊಂಡಿದ್ದಾರೆ. ನಮಗೂ ಸ್ವಲ್ಪ ನೋವಾಗಿದೆ, ಇಲ್ಲ ಅಂತಿಲ್ಲ. ಆದ್ರೆ ಅವರ ಉದ್ದೇಶ ಕ್ಷೇತ್ರಕ್ಕೆ ಅನುಕೂಲ ಆಗ್ಬೇಕು, ನಮ್ಮ ಜನರಿಗೆ ಅನುಕೂಲ ಆಗ್ಬೇಕು, ಕೆಲಸ ಆಗ್ಬೇಕು ಅಂತ ಅವರು ಅದೆಲ್ಲ ಆ ಒಳ್ಳೆಯ ಸದುದ್ದೇಶ ಇಟ್ಕೊಂಡು ಮಾಡ್ತಾ ಇರೋದ್ರಿಂದ ಇವತ್ತು ಯಶವಂತಪುರ ಜನರಿಗೆ ಅನುಕೂಲ ಆಗ್ತದೆ, ಇನ್ಯಾರಿಗೂ ಏನಿಲ್ಲ, ಅವ್ರ ಜನರಿಗೆ ಅನುಕೂಲ ಆಗ್ತಾ ಇದೆ. ಇದೇ ತರ ಇನ್ನು ಹೆಚ್ಚು ಹೆಚ್ಚು ಯೋಜನೆಗಳು ಆಗ್ಲಿ. ಈಗ ಎಲ್ಲಾ ರೀತಿ ಅನುದಾನ, ಈಗ ಅವರು ಹೇಳಿದಾಗೆ ಎಲ್ಲಾ ರೀತಿ ಅನುದಾನ ಅವ್ರಿಗೆ ಸಿಗ್ತಾ ಇದೆ.
ದಿವೋ ಅರತಿಂ ಪೃಥಿವ್ಯಾ ವೈಶ್ವಾನರಮೃತಾಯ ಜಾತಮಗ್ನಿಂ ಕವಿಗುಂ ಮಂಗಳನಿರಾಜನಂ.
ಸಮರ್ಪಯಾಮಿ. ಓಂ ಧನ್ವನಾಗ ಧನ್ವನ ಅಜಿಂಜನೆ ಮಧನ್ವನ ದೇವ್ರಾಸ್.
ಇದಾರಾ? ಬನ್ನಿ ಬನ್ನಿ ಡೈರೆಕ್ಟ್ರು. 2 ವರ್ಷ ಇಲ್ಲಿ ಈ ಜಾಗದಲ್ಲಿ, ಇಲ್ಲಿಂದ 2 ವರ್ಷ. ಅದಕ್ಕೆ ಮುಂಚೆ ಸ್ಟಾರ್ಟಿಂಗ್ ಇಂದ ಇಲ್ಲೇ ಚೆನ್ನಾಗಿದೆ ಎಲ್ಲ ಆರಾಮ. ಸ್ಕೀಮಲ್ಲಿ
ಸ್ಕೀಮ್ ಇದೆ ಸರ್, ಎಲ್ಲ ಆಲ್ಮೋಸ್ಟ್ ಸ್ಕೀಮ್ ಅವರೇ ಬರ್ತಾರೆ
ಎಷ್ಟು ಪರ್ ಸೈಕಲ್ ಎಷ್ಟು ಇದು ಮಾಡ್ತಾ ಇದ್ದೀರಾ?
sir. On and average 6,000 per year ಆಗ್ತದೆ.
ಇಲ್ಲ, ಪರ್ ಸೈಕಲ್ ಎಷ್ಟು ಚಾರ್ಜ್ ಮಾಡ್ತೀರಾ?
1000 ಆಗುತ್ತೆ ಸರ್. ABRK 1.
ಎಲ್ಲ ನಿಮ್ಮ ಇನ್ಸ್ಟಿಟ್ಯೂಟ್ ಇಂದ ಅವ್ರಿಗೆ.
ಅದಾದ ಮೇಲೆ ಡಯಾಲಿಸಿಸ್ ಸೆಂಟರ್ ಏನು ಅಲ್ಲಿಗೆ ಆಂಬುಲೆನ್ಸ್ ಕೊಡುವಂತಹ ಕೆಲಸವೂ ಕೂಡ ನಡೀತು. ಇದಿಷ್ಟು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಕಾರ್ಯಕ್ರಮಗಳ ಸ್ಥಳೀಯ ಎಲ್ಲ ಮುಖಂಡರುಗಳು ವೇದಿಕೆಯಲ್ಲಿ ಹಾಜರಿದ್ದರು ಅನ್ನುವಂಥದ್ದನ್ನು ಕೂಡ ಹೇಳ್ತಾ, ಮುಖ್ಯವಾಗಿ ಆಸ್ಪತ್ರೆಯ ಒಂದು ಕಾಮಗಾರಿಯ ವೀಕ್ಷಣೆ, ಡಯಾಲಿಸಿಸ್ ಸೆಂಟ್ರಿಗೆ ಆಂಬುಲೆನ್ಸ್ ಕೊಡುಗೆಯ ಕಾರ್ಯಕ್ರಮ, ಇದು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಭಾಷಣಗಳು ರಾಜಕಾರಣಿಗಳು ಆಯಾ ಸಂದರ್ಭಕ್ಕೆ ಏನು ಬೇಕು ಅದು ಮಾತಾಡ್ತಾರೆ, ಅದು ನಿಮ್ಮ ಗಮನಕ್ಕೆ ಕೊಟ್ಟು ತರುವಂಥ ಪ್ರಯತ್ನ ನಮ್ಮದು. ಯಾಕೆ ಅಂದರೆ ಬರೀ ಅಭಿವೃದ್ಧಿ ಅಭಿವೃದ್ಧಿ ಅನ್ನೋ ಮಾತುಗಳನ್ನೇ ಕೂಡ ನಾವು ಒಂದು ಪ್ರಸಾರ ಮಾಡಲಿಕ್ಕೆ ಆಗೋದಿಲ್ಲ. ಅವ್ರು ಏನು ಹೇಳ್ತಾರೆ ಅದನ್ನು ಕೂಡ ನೇರವಾಗಿ ಹೇಳಬೇಕಾದಂಥದ್ದು. ಸೋಮಶೇಖರ್ ಅವರು ನೇರವಾಗಿ ಹೇಳಿದ್ದಾರೆ, ಕಾಂಗ್ರೆಸ್ನಿಂದ ಅಭಿವೃದ್ಧಿ ಸಾಧ್ಯ ಅನ್ನುವಂಥ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಇನ್ನೊಂದು ಎರಡನೆಯ ಸುದ್ದಿ ನಿಮ್ಮ ಗಮನಕ್ಕೆ ಅಂತ ಹೇಳಿದ್ರೆ, ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ 75ನೇ ವರ್ಷದ ಹುಟ್ಟುಹಬ್ಬದ ಆಚರಣೆ. ಅವರು ಪಾಕ್ಷಿಕ ಸಪ್ತಾಹನೋ ಏನೋ ಇಟ್ಕೊಂಡಿದ್ದಾರೆ. 15 ದಿವಸ ನಿರಂತರ ಒಂದಲ್ಲ ಒಂದು ಸೇವಾ ಕಾರ್ಯಗಳಾಗಬೇಕು ಅಂಥೇಳಿ ಅಂತ. ಯಶವಂತಪುರ ಕ್ಷೇತ್ರದೊಳಗೆ ಕೆಲವೊಂದು ಕೊರತೆಗಳು ಕಾಣಿಸ್ತಾ ಇದೆ ಅನ್ನತಕ್ಕಂಥದ್ದು ಅನೇಕರು ಮಾತನಾಡ್ತಾ ಇದ್ದಾರೆ. ಅದೊಂದು ಕಡೆಗೆ ಇರಲಿ, ಯಾಕಂದ್ರೆ ಇನ್ನು ಅಧ್ಯಕ್ಷ ನೇಮಕ ಆಗತ್ತೆ, ಅಧ್ಯಕ್ಷ ನೇಮಕ ಆಗಬೇಕು, ವಾರದಲ್ಲಿ ಮಾಡಿಬಿಡ್ತೀವಿ, 4 ದಿವಸದಲ್ಲಿ ಮಾಡಿಬಿಡ್ತೀವಿ ಅಂತ ಹೇಳ್ಬಿಟ್ಟು ಜಿಲ್ಲಾಧ್ಯಕ್ಷ ಹರೀಶ್ ಅವರು ಭಾಷಣ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ. ಭಾಷಣದೊಳಗೆ ಸೋಮಶೇಖರ್ ವಿರುದ್ಧ ಪ್ಲೇ ಕಾರ್ಡ್ ಮಾಡಿ, ಪ್ಲೇ ಕಾರ್ಡ್ ಮಾಡಿ ಅಂತ ಹೊರಟೋದ್ರು. ಪ್ಲೇ ಕಾರ್ಡ್ ಇಲ್ಲ, ಕಾರ್ಡ್ ಪ್ಲೇನೂ ಆಗಲಿಲ್ಲ. ಇವರು ಪಾಡಿಗಾರು ಕೂತಿದ್ದಾರೆ. ಇಲ್ಲಿ ಅಧ್ಯಕ್ಷರು ಮುಂದುವರೆದಿದ್ದಾರೆ. ಮುಂದುವರೆದ ಅಧ್ಯಕ್ಷರು ಸಹಜವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ರೀತಿಯೊಳಗೆ ಇನ್ಚಾರ್ಜ್ ಇದ್ದಂಗೆ, ಬೇಡ ಅಂತನೂ ಇಲ್ಲ ಬೇಕು ಅಂತನೂ ಇಲ್ಲ ಅನ್ನುವಂಥ ಪರಿಸ್ಥಿತಿ ಒಳಗೆ ಇನ್ ಚಾರ್ಜು ಆಗ್ತಾಯಿಲ್ಲ, ಇನ್ಚಾರ್ಜು ಅಲ್ಲ ಅನ್ನುವ ರೀತಿಯೊಳಗೆ ಯಶವಂತಪುರ ಕ್ಷೇತ್ರದೊಳಗೆ BJP ಇದೆ. ಅದಿರಲಿ ಬಿಡಿ, ಆ ಸುದ್ದಿ ಬೇಡ, ಅದ್ರ ಬಗ್ಗೆ ಇನ್ನೊಂದ್ಸಲ ನೋಡೋಣ.
BS ಯಡಿಯೂರಪ್ಪನವರ ಘೋಷಿತ ಅಭ್ಯರ್ಥಿ, ಯಶವಂತಪುರ ಕ್ಷೇತ್ರಕ್ಕೆ BS ಯಡಿಯೂರಪ್ಪನವರು ಘೋಷಣೆ ಮಾಡಿರ್ತಕ್ಕಂಥ ಶಾಸಕ ಸ್ಥಾನದ ಅಭ್ಯರ್ಥಿ, ಭಾರತೀಯ ಜನತಾ ಪಕ್ಷದ ರಾಜ್ಯ ರೈತ ಮೋರ್ಚಾದ ಉಪಾಧ್ಯಕ್ಷ ಎಂ ರುದ್ರೇಶ್ರವರು ವಿಶೇಷ ರೀತಿಯೊಳಗೆ ನರೇಂದ್ರ ಮೋದಿಯವರ ಹುಟ್ಟುಹಬ್ಬವನ್ನು ಆಚರಣೆಯನ್ನು ಮಾಡಿದರು. ಯಶವಂತಪುರ ಕ್ಷೇತ್ರದಲ್ಲಿರ್ತಕ್ಕಂಥ ಪ್ರಮುಖರು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥವ್ರು ಅಥವಾ ಜನಪರವಾಗಿರ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥವ್ರು, ಪಕ್ಷದೊಳಗೆ ಅತ್ಯಂತ ಹಿರಿಯರಾಗಿರ್ತಕ್ಕಂಥವ್ರಿಗೆ ನರೇಂದ್ರ ಮೋದಿಯವರ ಕುರಿತಂತೆ ಪ್ರಕಟವಾಗಿರ್ತಕ್ಕಂಥ ಒಂದು ದೊಡ್ಡ ಗ್ರಂಥವನ್ನು ಕೊಡಮಾಡುವುದರ ಮೂಲಕವಾಗಿ ಹುಟ್ಟುಹಬ್ಬವನ್ನು ಆಚರಣೆಯನ್ನು ಮಾಡಿದರು. ಬಹುತೇಕ ಪ್ರಮುಖರ ಮನೆಗಳಿಗೆ ಹೋಗಿ ಆ ದೊಡ್ಡ ಗ್ರಂಥವನ್ನು ಕೊಟ್ಟರು. ಆ ಗ್ರಂಥ ನೋಡಿದ್ಮೇಲೆ ಗೊತ್ತಾಯಿತು, ಸುಮಾರು ಅದೊಂದು 6,000 ರೂಪಾಯಿಯ ಮುಖಬೆಲೆ ಇದೆ. ಆ ಗ್ರಂಥವನ್ನು ಕೊಡಮಾಡೋದ್ರ ಮೂಲಕವಾಗಿ ರುದ್ರೇಶ್ ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ನಾಡಿನ ಖ್ಯಾತ ವಿಮರ್ಶಕರು, ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರಥಮ ಸಮ್ಮೇಳನಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯಂ ಅವರಿಗೆ ಪುಸ್ತಕವನ್ನು ಕೊಟ್ಟರು. ಒಂದಷ್ಟು ಚರ್ಚೆಯನ್ನು ಮಾಡಿದರು. ನರಹಳ್ಳಿಯವರು ಕೂಡ ಸಾಮಾಜಿಕ ಪ್ರಜ್ಞೆಯನ್ನು ಹೇಗೆ ಬೆಳೆಸಿಕೊಳ್ಳಬೇಕು ಅನ್ನುವಂಥ ಒಂದಷ್ಟು ಸೂಕ್ತ ಸಲಹೆಗಳನ್ನು ಕೊಟ್ಟರು.
ಇನ್ಯಾರು ಇಲ್ಲ ಬಿಡಿ, ಅದರಲ್ಲೇನು ಅನುಮಾನನೇ.
ಹೌದು.
ಆಮೇಲೆ ಪ್ರತಿಭಾವಂತ.
ಹೌದು.
ಖಂಡಿತ ಸರ್.
ಆದ್ರೆ ನನಗೇನಂದ್ರೆ ಸ್ವಲ್ಪ ದಾಖಲೆಯಾಗಿ ಉಳಿಲಿ ಬರೀರಿ ಅಂತ. ಆಮೇಲೆ ನೀವೇನ್ ಮಾಡಿದ್ರು ಇಲ್ಲಿ ನೋಡಿ, ಶೋಭಾ ಕರಂದ್ಲಾಜೆ 1 ಕೋಟಿ ಸ್ಯಾಂಕ್ಷನ್ ಮಾಡಿಸಿದ್ರು, ಕಡಿಮೆ ಇದೇನಲ್ಲ ಅದು.
ಹೌದು, ಅವತ್ತಿಗೆ ದೊಡ್ಡದದು.
ಹೌದೌದು, ಅವತ್ತಿನ ಕಾಲಕ್ಕೆ ತುಂಬಾನೇ ದೊಡ್ಡ ಮೊತ್ತನೇ ಅದು.
ಹಾ, ಅಂದ್ರೆ ಒಂದು ಕಲ್ಚರಲ್ ಇದಕ್ಕೆ ಅಷ್ಟೊಂದು ಮಾಡಿದ್ರಲ್ಲ ಅವರು. ಅದೇನಾದ್ರೂ ನಿಜವಾಗಿಯೂ 1 ಕೋಟಿ ನಾವು ಬಳಸ್ಕೊಂಡ್ಬಿಟ್ಟಿದ್ರೆ ಒಂದು ದಾಖಲೆಯಾಗಿ ಉಳಿತಾ ಇತ್ತು
ಒಳ್ಳೆ ಒಳ್ಳೆ ಡೆವಲಪ್ಮೆಂಟ್ ಮಾಡ್ಬೋದು ಸರ್ ಆ ಜಾಗ ಎಲ್ಲ, ಸ್ಥಳ ಎಲ್ಲ ತುಂಬ.
ಆ ಥರ. ಅಂದ್ರೆ ನಮ್ಮ ಕೆಂಗೇರಿ ಭಾಗದ ಬಗ್ಗೆ ಕೆಲವೆಲ್ಲ ದಾಖಲೆಗಳನ್ನು ಉಳಿಸೋಕೆ ಸಾಧ್ಯ ಆದರೆ
ಹೌದು.
ನಮ್ಮ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರ 75ನೇ ಹುಟ್ಟುಹಬ್ಬ ಸರ್. ಸೊ ಅವರ ಹುಟ್ಟುಹಬ್ಬ ಆಚರಣೆನ ನಾವು ರೈಟರ್ಸ್ಗಳಿಗೆ ಮತ್ತೆ ಸಮಾಜದಲ್ಲಿರುವಂಥ ಪ್ರಮುಖರುಗಳಿಗೆ ನರೇಂದ್ರ ಮೋದಿ ಅವರ ಜೀವನ ಚರಿತ್ರೆಯ ಒಂದು ಪುಸ್ತಕವನ್ನ ಕೊಡೋ ಮುಖಾಂತರ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸೊ ದಯವಿಟ್ಟು ಇದನ್ನ ಸ್ವೀಕರಿಸಿ
ಇವತ್ತು ನಮ್ಮ ಕ್ಷೇತ್ರದಲ್ಲಿ ಮೊದಲನೆಯವರಾಗಿ ನಿಮಗೆ
ನಿಜವಾಗಿ
ನಿಮ್ಗೆ ಇದನ್ನ ಕೊಡ್ತಾರೆ.
ಇದನ್ನ ಕೊಡ್ತಾ ಇದ್ದೀವಿ.
ಸಾರ್ಥಕವಾದ ಕೆಲಸ ಮಾಡ್ತಾ ಇದ್ದೀರಿ. ನಿಜವಾಗಿ ಏನಂದ್ರೆ ಇವತ್ತು ನಿಜವಾಗಿ ಹರಡಬೇಕಾಗಿರೋದು ಪುಸ್ತಕ ಸಂಸ್ಕೃತಿ.
ಹೌದು ಸರ್,
ಪುಸ್ತಕಗಳ ಮೂಲಕನೇ ನಾವು ಜನಕ್ಕೆ ಎಲ್ಲವನ್ನ ತಲುಪಿಸ್ಬೇಕಾಗಿರೋದು.
ಖಂಡಿತ ಸರ್,
ಆಮೇಲೆ ನರೇಂದ್ರ ಮೋದಿ ಅವರಿಂದ ನಾವು ಕಲಿಬೇಕಾಗಿರೋದ್ರಿಂದ ಎರಡು, ಒಂದು ಶಿಸ್ತು ಮತ್ತು ಸಮಯ ಪರಿಪಾಲನೆ, ಇವೆರಡು ಬಹಳ ದೊಡ್ಡ ಶಕ್ತಿ ಅವ್ರದ್ದು.
ಕರೆಕ್ಟ್, ಖಂಡಿತ.
ಅದರಿಂದ ಸೊ ಅನೇಕ ವಿಚಾರಗಳೆಲ್ಲ ಅವರು ಮಾದರಿ. ಹೀಗಾಗಿ ಇದನ್ನು ಓದಿದ್ರೆ ಅವರನ್ನು ಒಪ್ಪಬಹುದು ಬಿಡಬಹುದು, ಅದು ಬೇರೆ ವಿಚಾರ, ಚರ್ಚೆ ಇದ್ದೇ ಇರುತ್ತೆ ಯಾವಾಗಲೂ.
ನೀವು ಓದ್ತೀರ. ಹೌದು,
ಆದರೆ ಇದನ್ನು ಓದಿದ್ರೆ ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ ಅಸಾಮಾನ್ಯವಾಗಿ ಹೇಗೆ ಬೆಳೆದ್ರು ಅನ್ನೋ ದಾಖಲೆ ಆದರೂ ನಮಗೆ ಸಿಗುತ್ತಲ್ಲ.
ಖಂಡಿತ ಸರ್. ನೀವು ಹತ್ತಾರು ಕಡೆ ಹೋಗ್ತೀರಾ, ಈ ಪುಸ್ತಕ ಓದಿದ್ಮೇಲೆ ನೀವು ಹತ್ತಾರು ವಿಚಾರಗಳನ್ನ ಹತ್ತಾರು ಜನ ನೂರಾರು ಜನಕ್ಕೆ ತಲುಪಿಸ್ತೀರಾ ಅನ್ನೋ ಒಂದು ಆಶಾಭಾವನೆ ನಮ್ದು ಸರ್.
ಸೊ ಹೀಗೆ ಇಲ್ಲ, ಖಂಡಿತ ನಾನು ಹೇಳೋದೇನು ಅಂದರೆ, ನಾವೇನು ಮಾಡ್ಬೋದು ಅಂತಂದ್ರೆ ನಮ್ಮ ಬಡಾವಣೆಯಿಂದ ನರೇಂದ್ರ ಮೋದಿ ಅವ್ರಿಗೊಂದು ಸಣ್ಣ ಪುಸ್ತಕ ಬರೆದು ಎಲ್ಲರಿಗೂ ತಲುಪಿಸೋ ಪ್ರಯತ್ನ ಮಾಡಬೇಕು.
ಅದಾದಮೇಲೆ ಕೆಂಗೇರಿ ಉಪನಗರದ ಹಿರಿಯ ವೈದ್ಯ ಡಾಕ್ಟರ್ BRS ಕಶ್ಯಪ್ರವರನ್ನು ಕೂಡ ಭೇಟಿಯನ್ನು ಮಾಡಿ ಅವ್ರಿಗೂ ಕೂಡ ಪುಸ್ತಕವನ್ನು, ಗ್ರಂಥವನ್ನು ಕೊಟ್ಟರು.
ಅಯ್ಯೋ, ಬೇಕಾಗ್ತಿದೆ ಹೇಳಕ್ಕೆ, ಪಾರ್ಕ್ ಒಂದೇ ಅಲ್ಲ.
ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಹಾಗೂ ವಿಶ್ವ ನಾಯಕರಾದಂಥ ಶ್ರೀ ನರೇಂದ್ರ ಮೋದಿ ಅವರ 75ನೇ ಜನ್ಮ ದಿನೋತ್ಸವ ಆಗಿರೋದ್ರಿಂದ ನಮ್ಮ ಏರಿಯಾದ ಪ್ರಮುಖರಿಗೆ ಅವರ ಒಂದು ಜೀವನದ ಒಂದು ಗಾಥೆ ಇದೆ, ಅದನ್ನ ಬಿಂಬಿಸುವಂತ ಪುಸ್ತಕವನ್ನು ನಾವು ನೋಡ್ತಾ ಇದ್ದೀವಿ. ದಯವಿಟ್ಟು ಇದನ್ನು
ಅದಾದಮೇಲೆ ಶಿಕ್ಷಣ ಇಲಾಖೆಯಲ್ಲಿ ಕಾರ್ಯವನ್ನು ನಿರ್ವಹಿಸಿ ಅಜೀಂ ಪ್ರೇಮ್ಜಿ ಪ್ರತಿಷ್ಠಾನದಲ್ಲೂ ಕೂಡ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥ BRS Banerjee ಅವರಿಗೂ ಕೂಡ ಗ್ರಂಥವನ್ನು ರುದ್ರೇಶ್ ಮತ್ತು ಅವರ ತಂಡ ಕೂಡ ಮಾಡ್ತು.
ನಮ್ಮ ಮಾನ್ಯ ಪ್ರಧಾನಿಗಳಾದಂಥ ಶ್ರೀಯುತ ನರೇಂದ್ರ ಮೋದಿಜಿಯವರ 75ನೇ ವರ್ಷದ ಜನ್ಮದಿನ. ಸೊ ಅವರ ಒಂದು ಹುಟ್ಟುಹಬ್ಬವನ್ನ ನಮ್ಮ ಏರಿಯಾದ ಪ್ರಮುಖರಿಗೆ ಅವರ ಜೀವನ ಚರಿತ್ರೆಯನ್ನ ಸಾರುವಂತ, ಅವರ ಸಾಧನೆಗಳನ್ನ ಬಿಂಬಿಸುವಂತ ಒಂದು ಗ್ರಂಥವನ್ನ ಉಡುಗೊರೆಯಾಗಿ ನೀಡಿ ಅವರ ಜನ್ಮದಿನ.
ಅದಾದ ಮೇಲೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಮುಖರಾಗಿರ್ತಕ್ಕಂಥ ಜ್ಯೇಷ್ಠ ಸ್ವಯಂ ಸೇವಕರಾಗಿರ್ತಕ್ಕಂಥ ಜಗನ್ನಾಥ್ರವರು ಕೂಡ ಗ್ರಂಥವನ್ನು ನೀಡಲಾಯಿತು.
ನೀವು ಇನ್ನೊಬ್ರಿಗೆ ಮಾರ್ಗದರ್ಶನ ಮಾಡೋ ಮಟ್ಟದಲ್ಲೇ ಇರೋದು. ಮೋದಿಯವ್ರ ಬಗ್ಗೆ ಆಳವಾಗಿ
ಅದಾದಮೇಲೆ ಸುದ್ದಿ ಮೃದಂಗದ ಸಂಪಾದಕ sudhindra kumar ಅವರು ಕೂಡ ಗ್ರಂಥವನ್ನು ಕೂಡ ನೀಡಲಾಯಿತು.
ಏನಾಗಿರುತ್ತೆ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಆದಾಗ್ಯೂ ಬಿಜೆಪಿ ಜೊತೆ ಅವತ್ತು ಇದ್ದಾರೆ, ಇವತ್ತು ಇದ್ದಾರೆ, ಮುಂದೆನೂ ಇರ್ತಾರೆ. ಇವತ್ತು ಮೋದಿಯವರ 75ನೇ ವರ್ಷದ ಬರ್ತಡೇ ಆಗಿದ್ದರಿಂದ ರುದ್ರೇಶ್ ಅವರು ಮೋದಿಯವರ ಜೀವನ ಚರಿತ್ರೆ
ಮುಂದುವರೆದ ಭಾಗದೊಳಗೆ ಇವತ್ತು ಅವರ ಅಭಿಮಾನಿಗಳು, ಅವರ ಅನುಯಾಯಿಗಳು ಬಿಜೆಪಿಯ ಹಿರಿಯ ಮುಖಂಡ ಗಿರಿಯಪ್ಪನವರಿಗೂ ಗ್ರಂಥ ನೀಡಲಾಯಿತು.
ರಾಜ್ಯ ರೈತ ಮೋರ್ಚಾ ಉಪಾಧ್ಯಕ್ಷರಾದಂತಹ ರುದ್ರೇಶ್ ಅವರು ಮತ್ತು ಅವರ ಸ್ನೇಹಿತರು ಸೇರಿ ಸುಮಾರು ಒಂದು 50,000 ನರೇಂದ್ರ ಮೋದಿ ಅವರ ಜೀವನ ಚರಿತ್ರೆ ಪುಸ್ತಕಗಳನ್ನ ಮುದ್ರಿಸಿ ಸಮಾಜದ ಪ್ರಮುಖರಿಗೆ, ಹಿರಿಯರಿಗೆ, ಪಕ್ಷಕ್ಕೆ ದುಡಿದವರಿಗೆ ಅದನ್ನ ಕೊಟ್ಟು
ಜೆಡಿಎಸ್ನ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರು, ವಿಧಾನ ಪರಿಷತ್ ಸದಸ್ಯರಾದ TN Javarayegowda ಅವರಿಗೂ ಕೂಡ ನರೇಂದ್ರ ಮೋದಿಯವರ ಗ್ರಂಥ ನೀಡಲಾಯಿತು. ಒಂದು ಅಂತಾರಾಷ್ಟ್ರೀಯ ಜಾನಪದ ವಿದ್ವಾಂಸರಾಗಿರ್ತಕ್ಕಂಥ ಅಪ್ಪಗೆರೆ ತಿಮ್ಮರಾಜರವರಿಗೂ ಕೂಡ ಗ್ರಂಥವನ್ನು ಕೊಟ್ಟರು. ಅಪ್ಪಗೆರೆ ತಿಮ್ಮರಾಜರು ಅತ್ಯಂತ ಖುಷಿಯಿಂದ ಸ್ವೀಕರಿಸಿ ಆ ಮೋದಿ ನಾಯಕತ್ವವನ್ನು ಒಂದಷ್ಟು ಕೊಂಡಾಡಿದ್ರು.
ದೇಶದ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿ ಅವರ 75ನೇ ಜನ್ಮದಿನ ಆಚರಣೆ. ಅದರ ಪ್ರಯುಕ್ತ ನಾವು ಸಮಾಜದ ವಿವಿಧ ಸ್ತರಗಳ ಗಣ್ಯರು, ಕಲಾವಿದರಿರ್ಬೋದು, ಇನ್ನೊಬ್ಬರಿರ್ಬೋದು, ಸಮಾಜದ
ಬಹಳ ದಾಖಲಿದೆ. ಈ ಭೂಮಿ ಇರುವವರೆಗೂ ಇರುತ್ತೆ.
ರುದ್ರೇಶ್
ರುದ್ರೇಶ್.
ಅಂತ ಕೇಳಿದ್ರಲ್ವ, ನಮ್ಮ ಬಿಜೆಪಿ ಮುಖಂಡರು, ರಾಜ್ಯ ಬಿಜೆಪಿಯ ರೈತ ಮೋರ್ಚಾ ಉಪಾಧ್ಯಕ್ಷರು, ಅವರು ಅವರಿಬ್ಬರು ಸ್ನೇಹಿತರು ಸೇರಿ ಸುಮಾರು 50,000 ಬುಕ್ಗಳನ್ನ ಪ್ರಿಂಟ್ ಮಾಡಿದ್ರು.
ಹ್ಮ್ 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 ಹೌದು. ಹ್ಮ್ ಬಹಳ ಇತಿಹಾಸದಲ್ಲಿ ಒಂದು ದಾಖಲಾಗುವ ಜೀವನ ಚರಿತ್ರೆ ಇದು.
ಹೌದು.
ಇದು ಜೀವನ ಚರಿತ್ರೆ. ಅವರು ಬೆಳೆದು ಬಂದ ದಾರಿಯಿಂದ ಹಿಡಿದು ಅವರು.
ಅದಾದಮೇಲೆ BJPಯ ಹಿರಿಯ ನಾಯಕರು, ಅಯೋಧ್ಯೆಯ ಕರಸೇವಕರಾಗಿದ್ದಂಥ ಶಿವಶಂಕರ್ ಅವರಿಗೂ ಕೂಡ ಗ್ರಂಥವನ್ನು ಕೊಟ್ಟರು.
ನಮ್ಮ BJPಯ ಮಿತ್ರರು, ಅದರಲ್ಲೂ ಕರ್ನಾಟಕ ರಾಜ್ಯ ರೈತ ಮೋರ್ಚಾ ಉಪಾಧ್ಯಕ್ಷರಾದಂಥ ಎಂ.ಆರ್.
ಜಿ ಹೇಳಿ.
ರುದ್ರೇಶ್ ಮತ್ತು ಸ್ನೇಹಿತರು ನರೇಂದ್ರ ಮೋದಿಯವರ ಒಂದು ಜೀವನ ಚರಿತ್ರೆಯನ್ನು ಒಂದು ಗ್ರಂಥವನ್ನಾಗಿ ಮಾಡಿ
ಹಲೋ. ಹ್ಞೂ, ಅವ್ರದ್ದು ಮೋದಿಯವ್ರದ್ದು ಪುಸ್ತಕ ಕೊಡ್ತಾ ಇದ್ದೀವಿ.
ಅದನ್ನು ಸಮಾಜದಲ್ಲಿರ್ತಕ್ಕಂಥ ಪ್ರಮುಖರು, ವಿದ್ಯಾವಂತರು, ಬುದ್ಧಿವಂತರು, ಬುದ್ಧಿಜೀವಿಗಳು ಮತ್ತು ನಮ್ಮ ಪಕ್ಷಕ್ಕೆ ದುಡಿದಂಥ ದೊಡ್ಡ ದೊಡ್ಡ ಹಿರಿಯರನ್ನೆಲ್ಲ ಗಮನದಲ್ಲಿಟ್ಕೊಂಡು ಅವರಿಗೆ ಈ ಒಂದು ಪುಸ್ತಕವನ್ನು ಕೊಡೋ ಮುಖಾಂತರ ನರೇಂದ್ರ ಮೋದಿಜಿಯವರ 75ನೇ ವರ್ಷದ ಜನ್ಮದಿನೋತ್ಸವವನ್ನು ಸಾರ್ಥಕವಾಗಿ ಮಾಡಿ.
ನಂತರೊಳಗೆ BJPಯ ಹಿರಿಯ ನಾಯಕ ಕೆಂಗೇರಿ ಉಪನಗರದ ವಾಸಿ ಶಿವನಂಜಪ್ಪನವರಿಗೆ, BBMPಯ ಮಾಜಿ ಸದಸ್ಯ ರಾ ಆಂಜನಪ್ಪನವರಿಗೆ ಈ ಒಂದು ಗ್ರಂಥವನ್ನು ನೀಡಲಾಯಿತು.
ನರೇಂದ್ರ ಮೋದಿಯವರ 75ನೇ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಹಿರಿಯ ಮುಖಂಡರು ಹಾಗೂ ರಾಜ್ಯ ರೈತ ಮೋರ್ಚಾದ ಉಪಾಧ್ಯಕ್ಷರು ಆದಂಥ ಶ್ರೀಯುತ ರುದ್ರೇಶ್ವರ ನೇತೃತ್ವದಲ್ಲಿ ನರೇಂದ್ರ ಮೋದಿಯವರ ಜೀವನ ಚರಿತ್ರೆಯ ಪುಸ್ತಕವನ್ನು ಮುದ್ರಣ ಮಾಡಿಸಿ ನಮ್ಮ ಕ್ಷೇತ್ರದ ಪ್ರಮುಖರಿಗೆ, ಹಿರಿಯರಿಗೆ ಮತ್ತು ಪಕ್ಷಕ್ಕಾಗಿ ದುಡಿದಂಥವರಿಗೆ, ಸಾಹಿತಿಗಳಿಗೆ, ಸಮಾಜಮುಖಿ ಕೆಲಸ ಮಾಡಿದಂಥ ಹಿರಿಯರಿಗೆ ಗುರುತಿಸಿ ಈ ನರೇಂದ್ರ ಮೋದಿಯವರ ಜೀವನ ಚರಿತ್ರೆ ಪುಸ್ತಕವನ್ನು ನೀಡಿ ಅವರ ಜನ್ಮ ದಿನದ ಕಾರ್ಯಕ್ರಮವನ್ನು ವಿಶೇಷವಾಗಿ ಆಚರಿಸ್ತಾ ಇದ್ದೀವಿ. ದಯಮಾಡಿ ತಮಗೂ ಈ ಪುಸ್ತಕ ಕೊಡ್ತಾ ಇದ್ದೀವಿ.
ನಿನ್ನೆ ಮತ್ತು ಇವತ್ತು ಗ್ರಂಥ ಕೊಡುವಂಥ ಸಂದರ್ಭದೊಳಗೆ ಎಂ ರುದ್ರೇಶ್ ಅವರು ಕೊಟ್ಟಂಥದ್ದು ನಿನ್ನೆ ಅದನ್ನು ಕೊಡ ಮಾಡಿದ್ರು, ಇವತ್ತು ಕೂಡ ಅದನ್ನು ಮುಂದುವರಿಸಿದಂಥ ಅವರ ಅನುಯಾಯಿಗಳು. ಅವ್ರ ಜೊತೆಯೊಳಗೆ ಭಾರತೀಯ ಜನತಾ ಪಕ್ಷದ ಮುಖಂಡರಾಗಿರ್ತಕ್ಕಂಥ BBMPಯ ಮಾಜಿ ಸದಸ್ಯ ರಾ ಅಂಜನಪ್ಪ, ಇನ್ನೊಬ್ಬರು ನಾಮನಿರ್ದೇಶಿತ ಮಾಜಿ ಸದಸ್ಯ KR Sudhir, Ullal ವಾರ್ಡಿನ ನಿಕಟಪೂರ್ವ BJP ಅಧ್ಯಕ್ಷ ಶಶಿಕುಮಾರ್, ಮುಖಂಡರಾಗಿರ್ತಕ್ಕಂಥ ಜೆ ರಮೇಶ್, ಮಹೇಶ್, ಹಾಗೆಯೇ ಅನೇಕರು ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದರು. ನಾಗರಾಜ್, ಸ್ಪಾಟ್ ನಾಗರಾಜ್ ಅಂತ ಹೇಳ್ತಾರೆ, ನಾಗರಾಜ್ ಆಗ್ಬೋದು, ಇನ್ನು ಅನೇಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಗ್ರಂಥವನ್ನು ಕೊಡ ಮಾಡೋದರ ಮೂಲಕವಾಗಿ ಮೋದಿ ಜನ್ಮದಿನಾಚರಣೆಯನ್ನು ಆಚರಿಸಿದರು. ಈ ಎರಡು ಸುದ್ದಿಗಳು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಇನ್ನಷ್ಟು ಅನೇಕ ಸುದ್ದಿಗಳನ್ನು, ವಿಶೇಷ ಸುದ್ದಿಗಳನ್ನು, ವಿಶೇಷ ಮಾಹಿತಿಗಳನ್ನು ಹೊತ್ತು ಬರ್ತೇನೆ. ನಮಸ್ಕಾರ.